ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Sisters Kannada Vlogsಗೆ ಸ್ವಾಗತ.
ಇವತ್ತು ಶುಕ್ರವಾರ ನಮ್ಮಮ್ಮ ಮನೇಲಿ ದೇವ್ರು ಕೂಡ್ಸಿದ್ದಾರೆ, ಲಕ್ಷ್ಮಿ ಕೂಡ್ಸಿದ್ದಾರೆ. ಸೊ ಅದೆಲ್ಲ ಹೇಗೆ ಹೇಗೆ ಮಾಡಿದ್ರು, ಹೇಗೆ ಹೇಗೆ ನಮ್ಮ ಅಕ್ಕನೇ ಮಾಡಿದ್ದು, ನಮ್ಮ ಅಕ್ಕ ನಮ್ಮಮ್ಮ ಇಬ್ಬರು ಸೇರಿಕೊಂಡು ಮಾಡಿದ್ದು ಅಲ್ಲ, ಎಲ್ಲ ರೆಡಿ ಮಾಡಿದ್ದು.
ನಮ್ಮಮ್ಮ
ಸೊ ಅದೆಲ್ಲ ಹೇಗೆ ಮಾಡಿದ್ದಾರೆ ಏನು ಅಂತ ಅಂದ್ಬಿಟ್ಟು ಅದು ವಿಡಿಯೋ ಹಾಕ್ತೀನಿ. ಅದೆಲ್ಲ ನೈಟೇ ರೆಡಿ ಮಾಡ್ಕೊಂಡಿದ್ರು ಅವರು. ಸೊ ಅದ್ರದ್ದು ವಿಡಿಯೋ ಹಾಕ್ತೀನಿ ನೋಡಿ. ಹಾಗೆ ಹೇಗಿದೆ
ಹೇಗಿದೆ ಏನು ಅಂತ ಕಮೆಂಟ್ಸ್ ಮಾಡಿ, ನಿಮಗೆಲ್ಲ ಇಷ್ಟ ಆಗಿದ್ರೆ.
ಸರಿ, ಮತ್ತೆ ಸಿಗ್ತೀನಿ, ಬಾಯ್.
ಟ್ಯೂಷನ್ ಹೋಯ್ತದೆ.
ಚೊಮ್ಮೇಲೆ ಕೂಡ್ಸಿರೋದು, ಅಯ್ಯೋ ಚೊಮ್ಮೇಲಲ್ಲ, ಇದು ಬಿಂದಿಗೆ ಮೇಲೆ ಕೂಡ್ಸಿರೋದು, ಸರಿನಾ? ವರ್ಷ ವರ್ಷ ನನ್ನ ತಲೆ ತಿನ್ಬೇಡ.
ಹ್ಞೂ.
ಇಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಇಬ್ಬರು ದೇವ್ರ ಹಾಡು ಹೇಳಿದರು, ಹಾಗೆ ಫೋನಲ್ಲೂ ಸಾಂಗ್ ಹಾಕ್ಕೊಂಡಿದ್ರು. ಸೊ ಕಾಪಿರೈಟ್ ಆಗುತ್ತೆ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಬಾಗಿಲ ತೆರೆದಿರುವೆ ತಾಯೇ, ಪೂಜೆಗೆ ಕಾದಿರುವೆ. ಬಾಗಿಲ ತೆರೆದಿರುವೆ ತಾಯೇ, ಪೂಜೆಗೆ ಕಾದಿರುವೆ. ಸೇವೆಯ ಸ್ವೀಕರಿಸುವ.
ಬೆನಕ ಬೆನಕ ಏಕದಂತ ಪಚ್ಚೆ ಕಲ್ಲು ಪಾಣಿಪೀಠ ಉದ್ದಿನಂದೇ ವರ್ಣಗಂಟೆ ಒಪ್ಪುವಂತವ ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ನಮಸ್ಕಾರಗಳು.
ಸರ್ವಮಂಗ್
ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೆ ಗೌರಿ ಪ್ರಭಾತೆ ತರದರ್ಶನಂ ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕರಾಗ್ರೆ.
ಹ್ಞೂ. ಮಂಗಳಾರತಿ ತಗೋ.
ಇದು ಮಾಡ್ಬಿಡಚ್ಚುತ್ತೆ.
ಚೂರು.
ಚೂರು.
ಹ್ಞೂ.
ಇಷ್ಟು.
ಕೂರ್ಮ.
ನನ್ನ ಇಷ್ಟ ಬಗ್ಗೆ ಅನ್ಕೊಂಡು. ಅಲ್ಲ, ಏನು ಇನ್ನ ಒಂದು ಮುಕ್ಕಾಲು.
ಚಿನ್ನಿ, ನಿನ್ ಕಣ್ಣಿಲ್ಲಮ್ಮ, ಮೂಗು, ಕೂದ್ಲಿಲ್ಲಮ್ಮ, ಕೂದಲು, ಬಾಯಿ ಇಲ್ಲಮ್ಮ, ಕಿವಿ, ವೆರಿ ಗುಡ್. ಕೈ ಇಲ್ಲಮ್ಮ, ಹೊಟ್ಟೆ ಕಾಣಿಸಲ್ವಾ? ಕಾಲೆಲ್ಲಿ ಕಾಲು? ಹಾಂ, ಓಕೆ. ಕೆನ್ನೆ ಎಲ್ಲಿ ನಿಂದು? ಕೆನ್ನೆ, ಕೆನ್ನೆ ಇದು ಇದು. ಹಾಂ, ಕಣ್ಣು, ಇನ್ನೊಂದು ಕಣ್ಣು, ತಲೆ ಎಲ್ಲಿ ನಿಂದು? ತಲೆ, ನಾಲ್ಗೆ, ಹಲ್ಲು, ಅಲ್ಲು ಜೊತೆಂಗಮ್ಮ. ಹಾಯ್ ಮಾಡು. Hi, good night, good night. ಪಾ ಹೊಡ್ಕೊಂಡ.
ಹಾಂ, ಬೀಳ್ತೀಯಾ? ಪ್ಲೇನ್ ಕಿಶ್ಕೊಟ್ಬಿಡು. ಒಬ್ಬೋ, ಅಳೋದು ಹೆಂಗಪ್ಪ ನೀನು? ಅಳೋದು ಅಳೋದು ನಗದದು. ಹಾಂ ಸರಿ, ನಗದು ಹೆಂಗೆ ನೀನು? ನೀನು ಹೆಂಗೆಪ್ಪ ನಗದು? ಡ್ಯಾನ್ಸ್ ಮಾಡಾಯ್ತು.
ಇಲ್ಲಿ ನಮ್ಮ ಅಕ್ಕವರ ಅತ್ತೆ ಮತ್ತು ಅವ್ರ ವಾರಗಿತ್ತಿ ಎಲ್ಲ ಬಂದಿದ್ದರು. ಸೊ ಅವ್ರನ್ನ ಮನೆಗೆ ಹೋಗಬೇಡಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ ನನ್ನ ಮಗಳು.
ಲಡೆ ಕಳಿ.
ಅಮ್ಮ, ಹೋಯ್ತೀನಿ ನನ್ನ ಮನೆಗೆ.
ಹಾ ಸರಿಪ್ಪ, ಹೊರಡು.
ಬಾಯ್.
ಕರ್ಕೊಂಡು ಹೋಗ್ತೀವಿ, ಬರಕ್ ಹೋಗೋಣ, ಟೈಮ್ ಆಯ್ತು.
ಹೋಯ್ತೀನಿ ಮನೆಗೆ, ಹೋಯ್ತೀನಿ ಮನೆ. ಒದೆ ಬೇಕಾ ಕೇಳು, ಒದೆ ಬೇಕಾ ಕೇಳು.
ಇಲ್ಲ, ನೈಟಿ ಹಾಕೈತಲ್ಲ.
ಹೋಗು ಹೋಗು ಲಕ್ಷ್ಮಿ, ಹೋಗು ಹೋಗು ಲಕ್ಷ್ಮಿ.
ಏ ಇಲ್ಲ ನೋಡಿ, ಬಟ್ಟೆ ಯಾವ್ದು ಹಾಕಿದ್ದೀನಿ ಫಸ್ಟ್? ಚೆನ್ನಾಗಿ ಹಾಕೊಂಡಿದ್ದೀನ.
ನಾನು ಹೋಯ್ತೀನಿ ಬಿಡು.
ಯಾರು ಹೋಗಲ್ಲ, ಸುಮ್ಮನೆ.
ನಾನು ಹೋಗ್ಲಾ? ಸರಿ, ಬಾಯ್.
ಬೇಡವಂತೆ ಕಣೆ.
ನೀನು ಬರ್ತೀಯಾ?
ಸರಿ, ನಾನು ಹೋಗ್ಲಾ?
ಅಯ್ಯೋ,
ನೀನು ಹೋಗ್ಬಿಡು.
ಆಂಟಿ ಹೋಗುತ್ತಂತೆ, ಆಂಟಿ.
ನಾನು ಹೋಗ್ತೀನಿ, ಬಾಯ್.
ಆಂಟಿ ಕಳ್ಸೋಣ. ಅಜ್ಜಿನ ಅಜ್ಜಿನ ಈ ಅಜ್ಜಿನ ಈ ಅಜ್ಜಿನ ಕಳ್ಸೋಣ.
ನಾನು ನಾನು
ಓ, ಯಾರು ಬೇಡ. ಓ, ಇಲ್ಲ ಇಲ್ಲ, ಯಾರು ಹೋಗಲ್ಲ, ಏ, ಯಾರು ಹೋಗ್ಬಾರ್ದು.
ಅದಕ್ಕೆ ಬೇಗ ತಿನ್ಕೊಂಡು ಆಟ ಆಡೋಣ ಎಲ್ಲ.
ಹ್ಮ್, ಇಲ್ಲೇ ಇರ್ತೀವಿ.
ದೊಡ್ಡಪ್ಪನ್ ಕಳ್ಸ್ಲಾ? ದೊಡ್ಡಪ್ಪನ್ ಕಳ್ಸಲ್ಲ, ಇಲ್ಲೇ ಇರ್ಲಾ?
ಬೇಡವಂತೆ.
ದೊಡ್ಡಪ್ಪ ಇಲ್ಲೇ ತಾಚಿ ಮಾಡ್ಲಾ?
ಅಲ್ಲಿ ಕೂಡ ಕೂಡ
ಹ್ಞೂ, ಆಯ್ತು ಬಿಡು, ಆಯ್ತು, ಹೋಗಲ್ಲ, ಯಾರು ಹೋಗಲ್ಲ.
ನಮ್ಮನೆ ಪುಟ್ಟ ಲಕ್ಷ್ಮಿ ಹೇಗೆ ಓಡಾಡ್ತಾ ಇದ್ದಾಳೆ, ಹಾಗೆ ಆ ಲಂಗ ಜಾಕೆಟ್ನಲ್ಲಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ. ನಾನು ನಮ್ಮ ಮನೇಲಿ ಕೂಡಿಸಿದಾಗ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅನಿವಾರ್ಯ ಕಾರಣಗಳಿಂದ ನಮ್ಮ ಮನೇಲಿ ಕೂಡ್ಸೋಕೆ ಆಗ್ತಾಯಿಲ್ಲ ಈ ವರ್ಷ. ಹಾಗಾಗಿ ನಮ್ಮಮ್ಮ ಮನೇಲೇ ಕೂಡ್ಸಿದ್ದಕ್ಕೆ ಅಲ್ಲೇ ಹಾಕಿದ್ದೀನಿ ಅವಳಿಗೆ ಬಟ್ಟೆನ. ಹೇಗಿದ್ದಾಳೆ ಏನು ಅಂದ್ಬಿಟ್ಟು comment ಮಾಡಿ ತಿಳಿಸಿ. ತುಂಬ ಮುದ್ದಾಗಿ ಕಾಣಿಸ್ತಾಯಿದ್ಲು, ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮಮ್ಮ ಆಗಲೇ ತುಂಬ ದಿನದ ಹಿಂದೆಯೇ ತೆಗೆದಿಕ್ಕಿದ್ರು ಈ ಬಟ್ಟೆನ, ಬಟ್ ಹಾಕೋಕ್ಕೆ ಟೈಮ್ ಆಗಿರಲಿಲ್ಲ. ಸೊ ಇವತ್ತು ಹಾಕಿದ್ವಿ. ಸೊ ಹೇಗಿದ್ದಾಳೆ ಏನು ಅಂದ್ಬಿಟ್ಟು ಪ್ಲೀಸ್ comment ಮಾಡಿ ತಿಳಿಸಿ.
ಆಯ್ತು.
ಹಾಂ
ಏಯ್, ಅದು ಇದೆಟ್ಬಿಟ್ಟು ಅಲ್ಲಿ ಇಟ್ಬಿಡಪ್ಪ ಅದನ್ನ.
ಪಟ್ಟಿ ಮೇಲೆ ಇಟ್ಬಿಡ್ಲಾ ಅತ್ತಿಗೆ?
ಹಾ, ಇಟ್ಬಿಡು, ಮೇಲೆ ಇಟ್ಬಿಡು ಅದು.
ಹಾಂ, ಅಣ್ಣ ಅಳ್ತಾವನ, ಹೊಡ್ದೆ ಅದಕ್ಕೆ.
ಅಮ್ಮ ಹೊಡಿತಂತೆ.
ಓಯ್, ಅಮ್ಮ ಹೊಡಿತಂತೆ, ಹೋಗಿ ಹೊಡೆದ್ಬಿಟ್ಟು ಹೋಗಪ್ಪ.
ಹಾ,
ತೂ ಹೊಡೆದು ಬರ್ತೀಯಾ? ಹೋಗ ಅತ್ತೆ ಹೋಗು.
ಯಾರಿಗೆ ಯಾರು ತುಳಿತೀಯ?
ನಾನೆಲ್ಲ ಹೊಡೆದಿದ್ದು, ನಾನೆಲ್ಲ ಚಿದಿ ಅವು ನಿಮ್ಮಮ್ಮ.
ಯುಕ್ತಾಗ ಮಾತ್ರ ಹೊಸ ಬಟ್ಟೆ ತಂದಿದ್ದೀರಾ, ನನಗೆ ತಂದಿಲ್ಲ ಅಂತ ಅಂದ್ಬಿಟ್ಟು ನನ್ನ ಮಗ ಬೇಜಾರು ಮಾಡ್ಕೊಂಡು ಕೂತಿದ್ದ. ಸೊ ಅದೇ ಟೈಮಲ್ಲಿ ಬಟ್ಟೆ ಕಚ್ತಾ ಇದ್ದ ಅಂದ್ಬಿಟ್ಟು ನಾನು ಬೇರೆ ಹೊಡೆದ್ಬಿಟ್ಟಿದ್ದೆ. ಹಾಗಾಗಿ ಅದಕ್ಕೂ ಇದಕ್ಕೂ ಬೇಜಾರಲ್ಲಿ ಕೂತಿದ್ದ. ಅವ್ನು ಏನು ಮಾಡ್ತಾಯಿದ್ನೋ ಅದೇ ಥರ ನನ್ನ ಮಗಳೂ ತರಲೆ ಮಾಡ್ತಾಯಿದ್ಲು. ಸೊ ನೋಡಿ ಹೇಗೆ ಅಣ್ಣ ತಂಗಿ ಒಂದೇ ಥರ, ಏ ಅವನೇನು ಮಾಡಿದ್ರು ನನ್ನ ಮಗಳು ಅದು ಮಾಡಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಾಳೆ.
ಅಲ್ಲೂ ಚಕ್ಕಬಟ್ಲಕ್ಕು.
ಹಾ, ಹಿಂಗೆ. ನಮಸ್ಕಾರ ಮಾಡ್ಕೊ ಇದನ್ನ. ಇರು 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 ಇರು, ನಮಸ್ಕಾರ ಮಾಡ್ಕೊ ಇದನ್ನ.
ಕೈ ಹಿಂಗೆ ಇನ್ನೊಂದ್ಸ. ಹಾಂ, ಬಿಡು ಬಿಡು ಬಿಡು.
ಅಯ್ಯೋ ಅಯ್ಯೋ, ಅಯ್ಯೋ. ನಾನು ಇಕ್ತೀನಿ ಇರು, ತಿರ್ಗಿಲಿ. ಇಲ್ಲಿ ಇಲ್ಲಿ. ಹ್ಮ್, ಸಾಕು ಹ್ಮ್, ಸಾಕು. ಇದು ಹೂವ. ಏ, ಸಖತ್ತೈತೆ. ಹ್ಮ್, ಸಾಕು, ಆಯ್ತಾ? ಆಟ ಆಡೋದಲ್ಲ ಚಿನ್ನಿ.
ತೋಡ್ಬಿಟ್ಲು. ಎಲ್ಲಿ ಕೋತಿಯ ಕೇಳು.
ಹ್ಮ್. ಆಯ್ತಾ? ಹ್ಮ್, ಸಾಕು, ಎತ್ಕೊ, ಸಾಕು, ಬಂದೈತೆ ಬಂದೈತೆ.
ಅಯ್ಯೋ, ಪಟ್ಲೆ ಎತ್ಕೋತಾವಳು.
ಸರಿ, ಇವಾಗ ಆಂಟಿ ಬರ್ತಾರೆ. ಅಯ್ಯೋ, ನೀನ್ ಬಳೆ ತಂದಿಲ್ವಾ ಚಿನ್ನಿ? ಚಿನ್ನಿ, ಬಳೆ ತಂದಿಲ್ವಾ? ಅಯ್ಯೋ ಅಯ್ಯೋ, ಅಯ್ಯೋ. ಜಾಸ್ತಿ ಮಾಡ್ತಾಳಲ್ಲ ಹುಡುಗಿ. ಗೇಟ್ ತೆಗ್ದೈತೆ, ಹಾಕೈತಾ?
ತೆಗ್ದೈತೆ, ಇಲ್ಲೇ ಕೂತಿದ್ದೀನಿ ನಾನು. ಹಾಯ್ ಮೇಡಮ.
ಈ ವಿಡಿಯೋ ತುಂಬ ಲ್ಯಾಗ್ ಆಗುತ್ತೆ ಅಂದ್ಬಿಟ್ಟು ಪಾರ್ಟ್ ಟು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ like ಮಾಡಿ, shear ಮಾಡಿ, ಹಾಗೆ comment ಮಾಡಿ. ದಯವಿಟ್ಟು subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ, ಬಾಯ್.